ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಜೀವಕ್ರಿಯೆಗಳು ಪಾಠದ ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಪ್ರಶ್ನೆಗಳು ಹಾಗೂ ಅತಿ ಹೆಚ್ಚು ಅಂಕಗಳನ್ನು ನೀಡ್ತಕ್ಕಂತಹ ಪ್ರಶ್ನೆಗಳನ್ನು ನಾವಿವತ್ತು ನೋಡೋಣ. ಈ ಪ್ರಶ್ನೋತ್ತರಗಳು ಅರ್ಧವಾರ್ಷಿಕ ಪರೀಕ್ಷೆ ಮತ್ತು ವಾರ್ಷಿಕ ಪರೀಕ್ಷೆ ಮತ್ತು ರೂಪನಾತ್ಮಕ ಮೌಲ್ಯಮಾಪನ ಪರೀಕ್ಷೆಗಳಿಗೆ ಅತಿ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳಾಗಿವೆ. ಆದ್ದರಿಂದ ಎಲ್ಲ ಮಕ್ಕಳು ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲನೇ ಮುಖ್ಯ ಪ್ರಶ್ನೆ, ಬಹು ಆಯ್ಕೆಯ ಪ್ರಶ್ನೆಗಳು. ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ. ಆಯ್ಕೆಗಳು ಪೋಷಣೆ, ಉಸಿರಾಟ, ವಿಸರ್ಜನೆ, ಸಾಗಾಣಿಕೆ. ಸೊ ಇಲ್ಲಿ ಮೂತ್ರಪಿಂಡಗಳು ನಮ್ಮ ದೇಹದಲ್ಲಿರ್ತಕ್ಕಂತಹ ನೈಟ್ರೋಜನ್ ತ್ಯಾಜ್ಯ ವಸ್ತುಗಳನ್ನು ಹೊರಹಾಕ್ತಕ್ಕಂತಹ ಒಂದು ಕೆಲಸವನ್ನು ಮಾಡುತ್ತವೆ. ಆದ್ದರಿಂದ ಸರಿಯಾದ ಆಯ್ಕೆ ವಿಸರ್ಜನೆ ಅನ್ನುವಂಥದ್ದು. ಸೊ ಮುಂದಿನ ಪ್ರಶ್ನೆ, ಸಸ್ಯಗಳಲ್ಲಿ ಕ್ಸೈಲಮ್ನ ಹೊಣೆಗಾರಿಕೆ. ಸೊ ಆಯ್ಕೆಗಳು ನೀರಿನ ಸಾಗಾಣಿಕೆ, ಆಹಾರದ ಸಾಗಾಣಿಕೆ, ಅಮೈನೋ ಆಮ್ಲ ಸಾಗಾಣಿಕೆ, ಆಕ್ಸಿಜನ್ ಸಾಗಾಣಿಕೆ. ಸೊ ಇಲ್ಲಿ ಸಸ್ಯಗಳಲ್ಲಿ ವಸ್ತುಗಳ ಸಾಗಾಣಿಕೆಗೆ ಅತಿ ಮುಖ್ಯವಾಗಿರ್ತಕ್ಕಂತಹ ಎರಡು ಅಂಗ ಅಂಗಾಂಶಗಳಿವೆ. ಅವೇ ಯಾವಪ್ಪ ಅಂತಂದ್ರೆ ಝೈಲಮ್ ಮತ್ತು ಫ್ಲೋಯಮ್ ಅಂಗಾಂಶಗಳು. ಸೊ ಝೈಲಮ್ ಅಂಗಾಂಶ ನೀರಿನ ಸಾಗಾಣಿಕೆಗೆ ಅತಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇದು ನೀರು ಮತ್ತು ಲವಣಗಳ ಸಾಗಾಣಿಕೆಗೆ ಬಹು ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಮತ್ತು ಇನ್ನೊಂದು ವಾಹಕ ಅಂಗಾಂಶ ಆಹಾರ ವಾಹಕ ಅಂಗಾಂಶ, ಅದ ಯಾವಪ್ಪ ಅಂದ್ರೆ ಫ್ಲೋಯಮ್ ಅಂಗಾಂಶ. ಆದರೆ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ ಝೈಲಮ್ನ ಹೊಣೆಗಾರಿಕೆ ಅಥವಾ ಝೈಲಮ್ನ ಕಾರ್ಯ ಏನು ಅನ್ನುವಂಥದ್ದು. ಸೊ ಸರಿಯಾದ ಆಯ್ಕೆ ನೀರಿನ ಸಾಗಾಣಿಕೆ. ಮುಂದಿನ ಪ್ರಶ್ನೆ, ಪೈರುವೇಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆ ಆಗುವ ಸ್ಥಳ. ಆಯ್ಕೆಗಳು ಕೋಶದ್ರವ್ಯ, ಮೈಟೊಕಾಂಡ್ರಿಯಾ, ಕ್ಲೋರೋಪ್ಲಾಸ್ಟ್, ನ್ಯೂಕ್ಲಿಯಸ್. ಸರಿಯಾದ ಆಯ್ಕೆ ಮೈಟೊಕಾಂಡ್ರಿಯಾ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಮೂತ್ರಪಿಂಡಗಳ ಕಾರ್ಯವಾಗಿದೆ? ಆಯ್ಕೆಗಳು ಜೀರ್ಣವಾಗದ ಆಹಾರ ವಸ್ತುಗಳ ವಿಸರ್ಜನೆ, ಯೂರಿಯಾವನ್ನು ಮೂತ್ರ ರೂಪದಲ್ಲಿ ವಿಸರ್ಜನೆ ಮಾಡುವುದು, ಕಾರ್ಬನ್ ಡೈಆಕ್ಸೈಡನ್ನು ವಿಸರ್ಜನೆ ಮಾಡುವುದು, ಹಾರ್ಮೋನ್ಗಳ ಉತ್ಪಾದನೆ. ಸೊ ಸರಿಯಾದ ಆಯ್ಕೆ ಯೂರಿಯಾವನ್ನು ಮೂತ್ರ ರೂಪದಲ್ಲಿ ವಿಸರ್ಜನೆ ಮಾಡುವುದು. ಮೂತ್ರಪಿಂಡಗಳು ಏನು ಮಾಡ್ತಪ್ಪ ಅಂತಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ನೈಟ್ರೋಜನ್ಯುಕ್ತ ತ್ಯಾಜ್ಯಗಳನ್ನು ಯೂರಿಯಾದ ರೂಪದಲ್ಲಿ ಹೊರಹಾಕ್ತವ. ಸೊ ಮುಂದಿನ ಪ್ರಶ್ನೆ, ಪತ್ರರಂಧ್ರದ ಕಾರ್ಯ. ಆಯ್ಕೆಗಳು ಅನಿಲಗಳ ವಿನಿಮಯ, ನೀರಿನ ಸಾಗಾಣಿಕೆ, ಆಹಾರ ಸಾಗಾಣಿಕೆ, ಆಕ್ಸಿಜನ್ ಸಾಗಾಣಿಕೆ. ಸೊ ಪತ್ರರಂಧ್ರಗಳು ಸಸ್ಯದ ಎಲೆ ಭಾಗಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರ್ತವೆ. ಈ ಪತ್ರರಂಧ್ರಗಳು ಅನಿಲಗಳ ವಿನಿಮಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಆದ್ದರಿಂದ ಸರಿಯಾದ ಆಯ್ಕೆ ಅನಿಲಗಳ ವಿನಿಮಯ. ಸೊ ಮುಂದಿನ ಪ್ರಶ್ನೆ, ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ. ಆಯ್ಕೆಗಳು ನ್ಯೂರಾನ್, ನೆಫ್ರಾನ್, ಸೆಲ್, ಸ್ನಾಯುಕೋಶ. ಸೊ ಸರಿಯಾದ ಆಯ್ಕೆ ನೆಫ್ರಾನ್. ಮುಂದಿನ ಪ್ರಶ್ನೆ, ಸಾಗಾಣಿಕಾ ವ್ಯವಸ್ಥೆಯಲ್ಲಿ ಬಣ್ಣರಹಿತವಾಗಿದ್ದು ಕಡಿಮೆ ಪ್ರೋಟೀನ್ ಹೊಂದಿರುವ ದ್ರವ. ಇಲ್ಲಿ ಆಯ್ಕೆಗಳು ಕೆಂಪು ರಕ್ತಕಣ, ಪ್ಲಾಸ್ಮಾ, ದುಗ್ಧರಸ, ಕಿರುತಟ್ಟೆ. ಸೊ ಸರಿಯಾದ ಆಯ್ಕೆ ದುಗ್ಧರಸ. ಮುಂದಿನ ಪ್ರಶ್ನೆ, ಹೃದಯದಿಂದ ಆಮ್ಲಜನಕ ಸಹಿತ ರಕ್ತವನ್ನು ಸಾಗಿಸುವ ರಕ್ತನಾಳ. ಆಯ್ಕೆಗಳು ಪುಪ್ಪಸಕ ಅಭಿಧಮನಿ, ಉಚ್ಚ ಅಭಿಧಮನಿ, ಮಹಾ ಅಪಧಮನಿ, ಕಿರುತಟ್ಟೆ. ಸೊ ಸರಿಯಾದ ಆಯ್ಕೆ ಮಹಾ ಅಪಧಮನಿ. ಇನ್ನು ಒಂದು ಅಂಕದ ಪ್ರಶ್ನೆಗಳ ಕಡೆ ಹೋಗೋಣ. ಮೊದಲನೇ ಪ್ರಶ್ನೆ, ಪಕ್ಷಿ ಮತ್ತು ಸ್ತನಿಗಳಲ್ಲಿ ಆಕ್ಸಿಜನ್ ಪೂರೈಕೆ ಹೆಚ್ಚು ಸಮರ್ಥವಾಗಿದೆ ಹೇಗೆ ಅನ್ನುವಂಥದ್ದು. ಸೊ ಮಕ್ಕಳೇ, ತಾವಿಲ್ಲಿ ಗಮನಿಸಬಹುದು, ಪಕ್ಷಿ ಮತ್ತು ಸ್ತನಿಗಳು ಇವುಗಳ ದೇಹದಲ್ಲಿ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರ್ತದೆ. ಯಾಕಂದರೆ ಈ ಪಕ್ಷಿ ಮತ್ತು ಸ್ತನಿಗಳಲ್ಲಿ ದೇಹದಲ್ಲಿ ವಿವಿಧ ರೀತಿಯ ಕ್ರಿಯೆಗಳು ನಡೀತಾ ಇರ್ತವೆ ಮತ್ತು ಅನೇಕ ರೀತಿಯಾದಂತಹ ಜೀವಕ್ರಿಯೆಗಳು ಮತ್ತು ತುಂಬ ಕಾರ್ಯಚಟುವಟಿಕೆಗಳಿಂದ ಈ ಜೀವಿಗಳಿರುವುದರಿಂದ ಇವುಗಳಿಗೆ ಶಕ್ತಿಯ ಅವಶ್ಯಕತೆ ತುಂಬ ಆಗಿರ್ತದೆ. ಆದ್ದರಿಂದ ಇವುಗಳ ಕಾರ್ಯಚಟುವಟಿಕೆಗೆ ಆಕ್ಸಿಜನ್ನ ಪೂರೈಕೆ ಬಹಳಷ್ಟು ಬೇಕಾಗಿರ್ತದೆ. ಆದ್ದರಿಂದ ಆಕ್ಸಿಜನ್ ಪೂರೈಕೆ ಸಮರ್ಥವಾಗಿ ಮಾಡತಕ್ಕಂತಹ ಒಂದು ಉದ್ದೇಶದಿಂದ ಹೃದಯ ಏನಾಗಿರ್ತದೆ ಅಂದ್ರೆ ಎರಡು ಮುಖ್ಯ ಭಾಗಗಳಾಗಿ ವಿಭಜನೆ ಹೊಂದಿರ್ತದೆ. ಅದ ಮತ್ತು ಅದ ಎಡ ಮತ್ತು ಬಲ ಭಾಗಗಳು ಅಂಥೇಳಿ. ಹೃದಯವನ್ನು ಸೆಪ್ಟಮ್ ಅಂತಕ್ಕಂತಹ ಒಂದು ಗೋಡೆಯಿಂದ ಬಲ ಮತ್ತು ಎಡಭಾಗಗಳಾಗಿ ವಿಂಗಡಣೆ ಆಗಿರ್ತದೆ ಹೃದಯ. ಇದರಿಂದ ಆಕ್ಸಿಜನ್ ರಹಿತ ಮತ್ತು ಆಕ್ಸಿಜನ್ ಸಹಿತ ರಕ್ತಗಳು ಬೇರೆ ಬೇರೆ ಆಗಿರುವುದರಿಂದ ಎಲ್ಲ ಜೀವಕೋಶಗಳಿಗೆ ಆಕ್ಸಿಜನ್ ಸರಬರಾಜನ್ನು ಸೂಕ್ತವಾಗಿ ಮಾಡಲಿಕ್ಕೆ ಇದರಿಂದ ಸಾಧ್ಯ ಆಗ್ತದೆ. ಸೊ ಆದ್ದರಿಂದ ಉತ್ತರ, ಹೃದಯದ ಎಡ ಮತ್ತು ಬಲ ಭಾಗಗಳು ಪ್ರತ್ಯೇಕವಾಗಿದ್ದು ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತಗಳು ಮಿಶ್ರಣವಾಗುವುದಿಲ್ಲ ಅನ್ನುವಂಥದ್ದು. ಸೊ ಮುಂದಿನ ಪ್ರಶ್ನೆ, ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅಗತ್ಯತೆ ಪೂರೈಸಲು ವಿಸರಣೆ ಕ್ರಿಯೆ ಸಾಕಾಗುವುದಿಲ್ಲ ಏಕೆ? ಸೊ ಮಕ್ಕಳೇ, ಬಹುಕೋಶೀಯ ಜೀವಿಗಳು ಅತಿ ಹೆಚ್ಚಿನ ಸಂಕೀರ್ಣವಾದ ದೇಹ ವ್ಯವಸ್ಥೆ ಹೊಂದಿರುವುದರಿಂದ ಇವುಗಳ ಆಕ್ಸಿಜನ್ನ ಪೂರೈಕೆಯನ್ನು ವಿಸರಣೆಯಿಂದ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲಿಕ್ಕೆ ವಿಸರಣೆ ಸಾಕಾಗುವುದಿಲ್ಲ.
ಮುಂದಿನ ಪ್ರಶ್ನೆ, ಹುಲಿ ಅಥವಾ ಸಿಂಹಕ್ಕಿಂತ ಜಿಂಕೆ ಮತ್ತು ಮೊಲಗಳು ಉದ್ದ ಸಣ್ಣ ಕರುಳನ್ನು ಹೊಂದಿವೆ ಏಕೆ ಅನ್ನುವಂಥದ್ದು. ಸೊ ಇಲ್ಲಿ ಹುಲಿ ಅಥವಾ ಸಿಂಹ ಇವು ಏನಾಗಿದಾವೆ ಅಂತಂದ್ರೆ ಮಾಂಸಾಹಾರಿ ಪ್ರಾಣಿಗಳಾಗಿದ್ದಾವೆ. ಆಹಾರವನ್ನು ಜೀರ್ಣಿಸಿಕೊಳ್ಳಲಿಕ್ಕೆ ಹೆಚ್ಚಿನ ಸಮಯದ ಅವಶ್ಯಕತೆ ಇರೋದಿಲ್ಲ. ಆದರೆ ಜಿಂಕೆ ಮತ್ತು ಮೊಲಗಳೇನಾಗ್ಯಾವ ಅಂತಂದ್ರೆ ಸಸ್ಯಾಹಾರಿ ಪ್ರಾಣಿಗಳಾಗಿದ್ದು ಸೆಲ್ಯುಲೋಸ್ನಂತಹ ಆಹಾರವನ್ನು ಜೀರ್ಣಿಸಬೇಕಾದ್ರೆ ಇವುಗಳಿಗೆ ಉದ್ದನೆಯ ಸಣ್ಣ ಕರುಳಿನ ಅವಶ್ಯಕತೆ ಇದೆ. ಮುಂದಿನ ಪ್ರಶ್ನೆ, ಕೆಂಪು ರಕ್ತ ಕಣಗಳ ಕಾರ್ಯ ತಿಳಿಸಿ. ಸೊ ನಮ್ಮ ದೇಹದಲ್ಲಿ ರಕ್ತ ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಕಿರುತಟ್ಟೆ ಅಂತಕ್ಕಂತಹ ಮೂರು ವಿಧದ ಜೀವಕೋಶಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ ಕೆಂಪು ರಕ್ತ ಕಣ ಏನು ಕೆಲಸ ಮಾಡ್ತದಂದ್ರೆ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ಸಾಗಾಣಿಕೆಯ ಕಾರ್ಯವನ್ನು ಮಾಡ್ತಾ ಇರ್ತದೆ. ಮುಂದಿನ ಪ್ರಶ್ನೆ, ಕಿರುತಟ್ಟೆಗಳ ಕಾರ್ಯವನ್ನು ಬರೆಯಿರಿ. ಕಿರುತಟ್ಟೆಗಳು ಗಾಯವಾಗಿರ್ತಕ್ಕಂಥ ಪ್ರದೇಶದಲ್ಲಿ ರಕ್ತ ಹೆಪ್ಪುಗಟ್ಟತಕ್ಕಂತಹ ಹೆಪ್ಪುಗಟ್ಟುವಂತೆ ಮಾಡ್ತಕ್ಕಂತಹ ಕೆಲಸವನ್ನು ಮಾಡ್ತವ. ಇದರಿಂದ ರಕ್ತ ಸೋರುವಿಕೆಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ಪ್ರಶ್ನೆ, ಸಸ್ಯದ ಎಲೆಗಳಿಂದ ಇತರೆ ಭಾಗಗಳಿಗೆ ನಡೆಯುವ ಆಹಾರದ ಸಾಗಾಣಿಕೆಯನ್ನು ಏನೆಂದು ಕರೆಯುತ್ತಾರೆ? ಸೊ ಮಕ್ಕಳೇ, ಸಸ್ಯದ ಎಲೆಯ ಭಾಗದಲ್ಲಿ ದ್ಯುತಿಸಂಶ್ಲೇಷಣೆ ಕ್ರಿಯೆಯಿಂದ ಸಂಗ್ರಹವಾಗಿರ್ತಕ್ಕಂಥ ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಾಣಿಕೆ ಮಾಡ್ತಕ್ಕಂತಹ ಒಂದು ಕಾರ್ಯಕ್ಕೆ ವಸ್ತು ಸ್ಥಾನಾಂತರಣ ಅಂಥೇಳಿ ಕರಿತೀವಿ. ಸೊ ಮುಂದಿನ ಪ್ರಶ್ನೆ, ಬಾಷ್ಪ ವಿಸರ್ಜನೆ ಎಂದರೇನು? ಮಕ್ಕಳೇ, ಬಾಷ್ಪ ವಿಸರ್ಜನೆ ಅಂತಕ್ಕಂಥದ್ದು ಸಸ್ಯದ ಎಲೆಯ ಭಾಗಗಳಲ್ಲಿ ಕಂಡುಬರ್ತಕ್ಕಂತಹ ಒಂದು ಕ್ರಿಯೆಯಾಗಿದೆ. ಇದು ವಾತಾವರಣಕ್ಕೆ ಸಸ್ಯದ ಭಾಗಗಳಿಂದ ನೀರನ್ನು ಆವಿಯ ಮಾಡ್ತಕ್ಕಂತಹ ಒಂದು ಕ್ರಿಯೆಯಾಗಿದೆ. ಮುಂದಿನ ಪ್ರಶ್ನೆ, ಇಮ್ಮಡಿ ರಕ್ತ ಪರಿಚಲನೆ ಎಂದರೇನು? ಸೊ ಇಲ್ಲಿ ಹೆಸರೇ ಸೂಚಿಸುತ್ತೆ, ಇಮ್ಮಡಿ ಅಂತಂದರೆ ಎರಡು ಸಾರಿ. ಸೊ ರಕ್ತ ನಮ್ಮ ದೇಹವನ್ನು ಒಂದು ಸಂಪೂರ್ಣವಾದ ಸುತ್ತು ಹಾಕಿಕೊಂಡು ಬರಬೇಕಾದ್ರೆ ಹೃದಯವನ್ನು ಎರಡು ಸಾರಿ ಹಾಯ್ದು ಹೋಗಬೇಕಾಗತ್ತೆ. ಈ ಒಂದು ಕ್ರಿಯೆಗೆ ಏನಂತಾರಂದ್ರೆ ಇಮ್ಮಡಿ ಪರಿಚಲನೆ ಅಂಥೇಳಿ ಕರೀತಾರೆ. ಸೊ ಮುಂದಿನ ಪ್ರಶ್ನೆ, ವಿಸರ್ಜನೆ ಎಂದರೇನು? ಸೊ ವಿಸರ್ಜನೆ ಅಂತಂದ್ರೆ ಜೀವಿಗಳ ದೇಹದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂತಹ ತ್ಯಾಜ್ಯಗಳನ್ನು ಹೊರಹಾಕ್ತಕ್ಕಂತಹ ಕ್ರಿಯೆಗೆ ವಿಸರ್ಜನೆ ಅಂಥೇಳಿ ಕರಿತೀವಿ. ಇನ್ನು ಮುಂದಿನ ಮುಖ್ಯ ಪ್ರಶ್ನೆ ಎರಡು ಅಂಕಗಳ ಪ್ರಶ್ನೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಹೃದಯವು ವಿಭಿನ್ನ ಕೋಣೆಗಳನ್ನು ಹೊಂದಲು ಕಾರಣವೇನು? ಸೊ ಇಲ್ಲಿ ಹೃದಯ ವಿಭಿನ್ನ ಕೋಣೆಗಳನ್ನು ಹೊಂದಲಿಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ಹೃದಯ ಆಕ್ಸಿಜನ್ ರಹಿತ ಮತ್ತು ಆಕ್ಸಿಜನ್ ಸಹಿತ ಈ ಎರಡು ರಕ್ತಗಳನ್ನು ಬೇರೆ ಬೇರೆ ಮಾಡಬೇಕಾಗಿರುವುದರಿಂದ ಮತ್ತು ಜೀವಿಗಳಿಗೆ ಆಕ್ಸಿಜನ್ ಸಹಿತ ರಕ್ತದ ಅವಶ್ಯಕತೆ ಅನೇಕ ಕಾರ್ಯಚಟುವಟಿಕೆಗಳಿಗೆ ಅವಶ್ಯಕವಾಗಿರುವುದರಿಂದ ಹೃದಯ ವಿಭಿನ್ನವಾದ ಕೊನೆಗಳನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ಸಸ್ಯಗಳು ಹೇಗೆ ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತವೆ? ತ್ಯಾಜ್ಯಗಳನ್ನು ಎಲೆ ಉದುರಿಸುವುದರ ಮೂಲಕ, ಮೃತ ಜೀವಕೋಶಗಳಿರುವ ಹೊರಮದ ಹೊರಧರ್ಮದಂತಹ ಅಂಗಾಂಶಗಳ ಮೂಲಕ, ಹಳೆಯ ಕ್ಸೈಲಮ್ಗಳಲ್ಲಿ ಅಂಟು ಮತ್ತು ರಾಳದ ರೂಪದಲ್ಲಿ, ಬೇರಿನ ಮೂಲಕ ಮಣ್ಣಿನಲ್ಲಿ ಇವು ತ್ಯಾಜ್ಯ ವಸ್ತುಗಳನ್ನು ವಿಸರ್ಜನೆ ಮಾಡ್ತಕ್ಕಂತಹ ಕೆಲಸ ಮಾಡುತ್ತವೆ. ಸೊ ಮುಂದಿನ ಪ್ರಶ್ನೆ, ಅಪಧಮನಿ ಮತ್ತು ಅಭಿಧಮನಿಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಸೊ ಮಕ್ಕಳೇ, ಅಪಧಮನಿ ಅಂತಕ್ಕಂಥದ್ದು ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ರಕ್ತವನ್ನು ಸಾಗಿಸ್ತಕ್ಕಂತಹ ರಕ್ತನಾಳಗಳಾಗಿವೆ. ಅಭಿಧಮನಿಗಳು ದೇಹದ ವಿವಿಧ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ತರ್ತಕ್ಕಂತಹ ರಕ್ತನಾಳಗಳಾಗಿವೆ. ಸೊ ಮುಂದಿನ ಪ್ರಶ್ನೆ, ಜೀರ್ಣಾಂಗ ವ್ಯೂಹದಲ್ಲಿ ಇವುಗಳ ಕಾರ್ಯಗಳನ್ನು ತಿಳಿಸಿ. ಮೊದಲನೇದ್ದು ಲಾಲಾರಸದ ಅಮೈಲೇಸ್. ಮಕ್ಕಳೇ, ಮನುಷ್ಯನಲ್ಲಿ ಆಹಾರದ ಜೀರ್ಣಕ್ರಿಯೆ ಆರಂಭವಾಗುವುದೇ ಬಾಯಿಯಲ್ಲಿ. ಸೊ ಬಾಯಿಯಲ್ಲಿ ಏನು ಲಾಲಾರಸ ಇರ್ತದೆ, ಆ ಲಾಲಾರಸದಲ್ಲಿ ಅಮೈಲೇಸ್ ಅಂತಕ್ಕಂತಹ ಕಿಣ್ವ ಇರ್ತದೆ. ಈ ಕಿಣ್ವ ಪಿಷ್ಟದಂತಹ ಆಹಾರ ಪದಾರ್ಥಗಳನ್ನು ಸಕ್ಕರೆಯಾಗಿ ಅಥವಾ ಮಾಲ್ಟೋಸ್ ಆಗಿ ಪರಿವರ್ತಿಸಲಿಕ್ಕೆ ತುಂಬ ಸಹಾಯ ಮಾಡುತ್ತವೆ. ಅದೇ ರೀತಿಯಾಗಿ ಪೆಪ್ಟಿನ್ ಮತ್ತು ಟ್ರಿಪ್ಸಿನ್, ಸೊ ಇವು ಪ್ರೋಟೀನನ್ನು ಜೀರ್ಣಿಸಲಿಕ್ಕೆ ತುಂಬ ಸಹಾಯಕಾರಿಯಾಗಿವೆ. ಮುಂದಿನ ಪ್ರಶ್ನೆ, ಅವಾಯುವಿಕ ಮತ್ತು ವಾಯುವಿಕ ಉಸಿರಾಟದ ನಡುವಿನ ವ್ಯತ್ಯಾಸ ತಿಳಿಸಿ. ಸೊ ವಾಯುವಿಕ ಉಸಿರಾಟ ಅಂತಕ್ಕಂಥದ್ದು ಸಾರಿ ಅವಾಯುವಿಕ ಉಸಿರಾಟ ಅಂತಕ್ಕಂಥದ್ದು ಆಕ್ಸಿಜನ್ನ ಅನುಪಸ್ಥಿತಿಯಲ್ಲಿ ನಡೀತಕ್ಕಂತಹ ಕ್ರಿಯೆಯಾಗಿದೆ. ಇದು ಪೈರುವೇಟನ್ನು ಎಥೆನಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಶಕ್ತಿಯಾಗಿ ಪರಿವರ್ತಿಸಲಿಕ್ಕೆ ಕಾರಣ ಆಗ್ತದೆ. ಅದೇ ರೀತಿಯಾಗಿ ವಾಯುವಿಕ ಉಸಿರಾಟ ಅಂತಕ್ಕಂಥದ್ದು ಇದು ಆಕ್ಸಿಜನ್ನ ಉಪಸ್ಥಿತಿಯಲ್ಲಿ ನಡೀತಾ ಇರತಕ್ಕಂತಹ ಕ್ರಿಯೆಯಾಗಿದ್ದು ಪೈರುವೇಟನ್ನು ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯಾಗಿ ಇದು ಪರಿವರ್ತನೆ ಮಾಡುತ್ತದೆ. ಅವಾಯುವಿಕ ಉಸಿರಾಟ ಇದು ಕಡಿಮೆ ಶಕ್ತಿಯನ್ನು ಬಿಡುಗಡೆ ಮಾಡಿದರೆ ವಾಯುವಿಕ ಉಸಿರಾಟ ಹೆಚ್ಚು ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತದೆ. ಅದೇ ರೀತಿಯಾಗಿ ಅವಾಯುವಿಕ ಉಸಿರಾಟವು ಕೋಶದ್ರವ್ಯದಲ್ಲಿ ನಡೆದರೆ ವಾಯುವಿಕ ಉಸಿರಾಟ ಮೈಟೊಕಾಂಡ್ರಿಯಾದಲ್ಲಿ ನಡೀತದೆ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಝೈಲಮ್ ಮತ್ತು ಫ್ಲೋಯಮ್ಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಝೈಲಮ್ ನೀರಿನಿಂದ ಸಾರಿ ಬೇರಿನಿಂದ ಸಸ್ಯದ ವಿವಿಧ ಭಾಗಗಳಿಗೆ ನೀರು ಮತ್ತು ಖನಿಜಗಳನ್ನು ಸಾಗಿಸುತ್ತದೆ. ಫ್ಲೋಯಮ್ ಅಂತಕ್ಕಂಥದ್ದು ದ್ವಿತೀಯ ಸಂಶ್ಲೇಷೆಯ ಉತ್ಪನ್ನಗಳನ್ನು ಎಲೆಗಳಿಂದ ಸಸ್ಯದ ವಿವಿಧ ಭಾಗಗಳಿಗೆ ಸಾಗಿಸ್ತಕ್ಕಂತಹ ಕೆಲಸ ಮಾಡ್ತದೆ. ಝೈಲಮ್ ಇದು ನೀರನ್ನು ಸಾಗಿಸಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಅಂಗಾಂಶವಾಗಿರೋದ್ರಿಂದ ಇದು ಏಕಮುಖವಾಗಿ ನೀರನ್ನು ಸಾಗಿಸ್ತದೆ. ಆದರೆ ಫ್ಲೋಯಮ್ ಏನಾಗಿದೆ ಅಂತಂದ್ರೆ ಆಹಾರವನ್ನು ಎಲ್ಲ ಭಾಗಗಳಿಗೆ ಸಾಗಿಸಬೇಕಾಗಿರುವುದರಿಂದ ಇದು ಬಹುಮುಖ ಸಾಗಾಣಿಕೆಯನ್ನು ಮಾಡ್ತಾ ಇರ್ತದೆ. ಮುಂದಿನ ಪ್ರಶ್ನೆ, ಸ್ತನಿಗಳಲ್ಲಿ ಪಕ್ಷಿಗಳಲ್ಲಿ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತಗಳನ್ನು ಪ್ರತ್ಯೇಕಿಸುವುದು ಅಗತ್ಯವಾಗಿದೆ ಏಕೆ? ಸೊ ಈ ಪ್ರಶ್ನೆಯನ್ನು ಈ ಮೊದಲೇ ನಾವು ಚರ್ಚೆ ಮಾಡಿದ್ದೇವೆ. ಏನಾಗ್ತದೆ ಅಂದ್ರೆ ಸ್ತನಿಗಳು ಮತ್ತು ಪ ಪಕ್ಷಿಗಳು ಬಿಸಿ ರಕ್ತ ಪ್ರಾಣಿಗಳಾಗಿದ್ದು ಅವುಗಳ ದೇಹದ ಉಷ್ಣತೆಯನ್ನು ಒಂದೇ ರೀತಿ ಇರುವಂತೆ ಕಾಪಾಡಿಕೊಳ್ಬೇಕಾದ್ರೆ ನಿರಂತರವಾಗಿ ಅವುಗಳಿಗೆ ಶಕ್ತಿಯ ಅವಶ್ಯಕತೆ ಇರ್ತದೆ. ಅವುಗಳಿಗೆ ಅಧಿಕ ಶಕ್ತಿಯ ಅವಶ್ಯಕತೆ ಇರುವುದರಿಂದ ಅವುಗಳ ಜೀವಕೋಶಗಳಿಗೆ ಅಧಿಕ ಪ್ರಮಾಣದ ಆಕ್ಸಿಜನ್ ಯುಕ್ತದ ರಕ್ತದ ಅವಶ್ಯಕತೆ ಇರ್ತದೆ.
ಧನ್ಯವಾದಗಳು. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.